ಬರ್ತಿಲ್ವಾ? Stop. Okay, anyway, I am very happy to be here. Raju James Bond. I've heard about uh, First Rank Raju, correct? ಅದು ನಿಮ್ಮ ಮೊದಲನೇ ಸಿನಿಮಾನ? Okay, I know that was a hit, no? So I wish you all the best. Guru, Mridula, Kiran ಅವರೇ ಮತ್ತೆ ಮಂಜು ಅವರೇ ಆ್ಯಂಡ್ ಟು ದೀಪಕ್, ನೀವು ಮಂಡ್ಯದವರು, so extra extra special wishes to you. ಒಳ್ಳೇದಾಗಲಿ. And I try and watch the film when I can. I wish you all the very best. Song ತುಂಬ ಚೆನ್ನಾಗಿ ಬಂದಿದೆ and must congratulate you, Joshi ಅವರಲ್ಲ, cinematography is very good. You shot in the U K? ಚೆನ್ನಾಗಿ ಬಂದಿದೆ. So thank you. Sorry, I didn't know late ಆಯಿತು ಅಂತ ಇವೆಂಟು, ಸೊ I apologise. ನನಗೆ ಈ ಸಿನಿಮಾ ಜ್ಞಾಪಕ ಬಂತು. ರಿಮೆಂಬರ್, ಅಶ್ವಿನಿ ಅವ್ರು ಪ್ರೊಡ್ಯೂಸ್ ಮಾಡಿದ್ದು, ಲೇಟಾಗಿ ಬಂದಿದ್ದಕ್ಕೆ ಒಂದು ಜೊತೆಗಾರ. I remember that. ಅದು ಜ್ಞಾಪಕ ಬಂತು ನನಗೆ. Anyway, thank you so much for inviting me and I wish you all the very best.
Ma'am, ಒಂದೇ ಒಂದು ಸೆಕೆಂಡ್. ಪ್ರತಿಯೊಬ್ಬ ಹೀರೋನು ಇನ್ನೊಬ್ಬ ಹೀರೋ ಫ್ಯಾನ್ ಅಂತ ಒಂದು ಡೈಲಾಗ್ ಇದೆ ಮ್ಯಾಮ್. ಆದ್ರೆ Raju James Bond ಸಿನಿಮಾದ ನಮ್ಮ ಹೀರೋ ಗುರುನಂದನ್ ಅವರು ನಿಮ್ಮ ಅಪ್ಪಟ ಅಭಿಮಾನಿ. ಅವ್ರ ಕಡೆಯಿಂದ ನಿಮ್ಗೊಂದು ಸರ್ಪ್ರೈಸ್ ಇದೆ.
ಏನು ಸರ್ಪ್ರೈಸ್ ಇದೆ? ನನಗೆ ಗೊತ್ತಿಲ್ಲ. Thank you so much madam ಬಂದಿದ್ದಕ್ಕೆ. ಎಲ್ಲ ಮಾಧ್ಯಮ ಮಿತ್ರರಿಗೆ ಹಾಗೆ ಎಲ್ಲ ನನ್ನ ಸ್ನೇಹಿತರಿಗೆ ಈ ಕಾರ್ಯಕ್ರಮ ಬಂದಿದ್ದಕ್ಕೆ ಧನ್ಯವಾದಗಳು. ಮೇಡಮ್, ನಾನು ನಿಮ್ಮ ಫಸ್ಟ್ ಫಿಲ್ಮಿಂದ ನಾನು ದೊಡ್ಡ ಅಭಿಮಾನಿ. ಯಾರಾದ್ರೂ ಕೇಳಿದ್ರೆ ನಿಮ್ಮ ಹೀರೋಯಿನ್ ಯಾರು ಅಂತ, ನಿಮ್ಮ ಬೆಸ್ಟ್ ಹೀರೋಯಿನ್ ಯಾರು ಅಂತ ramya ಅಂತ ಹೇಳೋದು. ಇವತ್ತು ನನ್ನ ಕಾರ್ಯಕ್ರಮಕ್ಕೆ ಬಂದಿದ್ದೀರಿ ರಾಜು ಜೇಮ್ಸ್ ಪ್ರೀ ರಿಲೀಸ್ ಇವೆಂಟ್ಗೆ, ಧನ್ಯವಾದಗಳು madam. Thank you so much. ಏನು?